ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ವಿಶ್ವ ಸಂವಿಧಾನ ನಿರ್ಮಾಣ ಮಾಡುವುದರ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಈ ಸೃಷ್ಟಿಕರ್ತ ಸರ್ವರಿಗೂ ಒಬ್ಬನೇ ಒಬ್ಬ ದೇವರು. ಅಂತಹ ದೇವರಿಗೆ ಬಯಲು ರೂಪ, ಇಡೀ ಬ್ರಹ್ಮಾಂಡವೇ ಒಂದು ಕಂಬವಿಲ್ಲದ ದೇವಾಲಯ. ಈ ಕಂಬವಿಲ್ಲದ ದೇವಾಲಯದಲ್ಲಿ ಎಲ್ಲರನ್ನ ಹುಟ್ಟಿಸಿ ಮಳೆ, ಬೆಳೆ, ಗಾಳಿ, ಬೆಳಕು ಎಲ್ಲವನ್ನು ಕೊಡ್ತಕ್ಕಂತಹ ಸೃಷ್ಟಿಕರ್ತ ಮಹಾದಾನಿ ಕೂಡಲ ಸಂಗಮ ದೇವ ಎಂದು ಹೇಳ್ತಾರೆ. ಅಂತಹ ದೇವರು ಪ್ರತಿಯೊಬ್ಬ ಮಾನವನ ಅಂತರಂಗದಲ್ಲಿಯೇ ಇದ್ದಾನೆ. ಈ ಸತ್ಯವನ್ನು ತಿಳಿಸಿಕೊಡುವ ಸಲುವಾಗಿ ಮಹಾತ್ಮ ಬಸವಣ್ಣನವರು ಜನಗಳಿಗೆ ಜ್ಞಾನದ ಒಂದು ಬಾಗಿಲವನ್ನು ತೆರೆದಿದ್ದಾರೆ 12ನೇ ಶತಮಾನದಲ್ಲಿ Anubhava mantapa ದ ಮುಖಾಂತರ. ಆ ನಂತರ ಎಲ್ಲರೂ ದುಡಿಯುವ ವರ್ಗದವರು, ಕೊಡುವವರಾದರು, ಆದರೆ ಬೇಡುವವರಿಲ್ಲದೆ ಬಡವನಾದೆನಯ್ಯ ಎಂದು ಹೇಳ್ತಾರೆ ಮಹಾತ್ಮ ಬಸವಣ್ಣನವರು. ಅಂತಹ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ, ಪಾರ್ಲಿಮೆಂಟ್ ಎಂದು ಕೂಡ ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತದೆ. ಅಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು ತವ ರಾಜ್ಯದ ನೊರೆ ತೆರೆಯಂತೆ ಆದ್ಯರ ವಚನಗಳು ಇರಲು ಬೇರೆ ಬಾವಿ ತೋಡಿ ಉಪ್ಪ ನೀರ ಉಂಬುವನ ವಿಧಿಯಂತೆ ಆಯಿತು ಎನ್ನ ಮತಿ. ಈ ವಚನ 891 ವರ್ಷಗಳ ಹಿಂದೆ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನು ಬರೆದಿದ್ದಾರೆ. ಇವತ್ತು ದೇಶದಲ್ಲಿ ಮೂಢ ಆಚರಣೆಗಳ ಬೆನ್ನು ಹತ್ತಿ ಹತ್ತಿ ಹಾದಿಯಲ್ಲಿ ಅನೇಕ ರಸ್ತೆ ಅಪಘಾತಗಳಲ್ಲಿ ಸಾವಿಗೀಡಾಗಿ ಅನೇಕ ನೋವುಗಳನ್ನು ಅನುಭವಿಸಿ ಎಲ್ಲ ದುಡ್ಡನ್ನು ಹಾಳು ಮಾಡಿ ಬರ್ತಕ್ಕಂಥವರು ಈ ವಚನವನ್ನು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಂಡು ನಾವು ಯಾವುದು ಆಚರಣೆ ಮಾಡಬೇಕು, ಯಾವುದು ಮಾಡಬಾರದು ಅಂತಕ್ಕಂಥದ್ದನ್ನು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಂಡಿದ್ದೇ ಆದರೆ ನಿಜಕ್ಕೂ ಒಂದು ನಿಜವಾಗಿರ್ತಕ್ಕಂತಹ ಜ್ಞಾನ ಪಡೆಯಲು ಸಾಧ್ಯವಿದೆ. ಆದ್ದರಿಂದಲೇ ಬಸವಣ್ಣನವರು ಹೇಳ್ತಾರೆ, ನಿಮ್ಮ ಅರಿವೇ ನಿಮಗೆ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯ. ಇವತ್ತಿನ ರಾಜಕಾರಣಿಗಳು ಎಂಥೆಂಥವರಾಗಿ ನೋಡಿದ್ರಲ್ಲ, ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿ ಜನರಿಗೆ ಸುಳ್ಳು ಪ್ರಚಾರ ಮಾಡಿ ಅವರ ಜೀವನದಲ್ಲಿ ಅಜ್ಞಾನಿಗಳನ್ನಾಗಿ ಮಾಡ್ತಕ್ಕಂಥ ಕಾರ್ಯ ನಿರಂತರವಾಗಿ ಮಾಡುತ್ತಿದೆ ಒಂದು ವರ್ಗ. ಇದು ನಿಲ್ಲಬೇಕು. ಇದು ಶಾಶ್ವತವಾಗಿರ್ತಕ್ಕಂಥದ್ದು ಅಲ್ಲವೇ ಅಲ್ಲ. ಇದರಿಂದ ಬೇಕಾದಷ್ಟು ರೋಗಗಳು ಬರ್ತವೆ, ಅಜ್ಞಾನಿಗಳಾಗುತ್ತಾರೆ, ಬಲ್ಲಿರ್ತಕ್ಕಂಥ ದುಡ್ಡೆಲ್ಲ ಹಾಳು ಮಾಡಿಕೊಂಡು ಮತ್ತೆ ಬಡವರಾಗಿ, ಮತ್ತೆ ಅಜ್ಞಾನಿಗಳಾಗಿ, ಮತ್ತೆ ಒಂದು ನೆಮ್ಮದಿಯ ಬದುಕನ್ನು ಪಡೆಯಲು ಇವರು ಸಾಧ್ಯವೇ ಇಲ್ಲ ಇಂಥವರಿಗೆ. ಯಾಕೆಂದರೆ ನಾನು ಕೂಡ ಅನುಭವಿಸಿದ್ದೇನೆ 26 ವರ್ಷಗಳ ಹಿಂದೆ. ಈ ಮೂಢ ರೂಢಿ ದೇವರ ಹೆಸರ ಮೇಲೆ ನಮಗೆ ಎಲ್ಲ ಅಜ್ಞಾನದಲ್ಲಿರ್ತಕ್ಕಂಥ ಒಂದು ಕುತಂತ್ರದ ವಿಚಾರಗಳನ್ನೇ ನಮಗೆ ತಲೆಯಲ್ಲಿ ಹಾಕುತ್ತಾರೆ ಹೊರತಾಗಿ ವೈಜ್ಞಾನಿಕವಾದ ಶರಣರ ವಚನಗಳ ಮೂಲಕ ಹಾಕಲು ಸಾಧ್ಯವಿಲ್ಲ ಇವರು, ಸಾಧ್ಯವಾಗಿಲ್ಲ ಇವರಿಗೆ. ಆದ್ದರಿಂದ ಬಸವಣ್ಣನವರು ಈ ವಚನ ಹೇಳಿದಂತೆ ಹಾಲ ತೊರೆ ಅಂದರೆ Basava Kalyanದಲ್ಲಿ ಒಂದು 12ನೇ ಶತಮಾನದಲ್ಲಿ ಹಾಲಿನ ತೊರೆ ಹರಿತಾ ಇದ್ದಂತೆ ಶರಣರು ಇಲ್ಲಿಗೆ ಬರ್ತಾಯಿದ್ರು. ಬೆಲ್ಲದ ಕೆಸರು ಅಂದರೆ ಆ ಹಾಲಿನ ತೊರೆಯಲ್ಲಿ ಬೆಲ್ಲ ಸಿಗ್ತಿತ್ತು. ಸಕ್ಕರೆಯ ಮಳಲು ಆ ಹಳ್ಳದಲ್ಲಿ, ಆ ಹರಿತಕ್ಕಂಥ ಇದರಲ್ಲಿ ಅಲ್ಲಿ ಉಸುಕಿನ, ಅಂದರೆ ಈಗ ಉಸುಕಿರ್ತಲ್ಲ ಅದರ ಸ್ಥಳದಲ್ಲಿ ಸಕ್ಕರೆಯ ಮಳಲು. ತವ ರಾಜ್ಯದ ನೊರೆ ತೆರೆಯಂತೆ ಅಂದರೆ ಶರಣರ ಒಂದು ಸತ್ಯದ ಕ್ರಾಂತಿ, ಜೀವರಾಶಿಗಳಲ್ಲಿ ದೇವರನ್ನು ಕಾಣ್ತಕ್ಕಂಥ ಕ್ರಾಂತಿಯನ್ನು ನೋಡಿ ಬಸವಣ್ಣನವರು ಕೋಟಿ ಕೋಟಿಗಟ್ಟಲೆ ಜನಗಳು Basava Kalyanಕ್ಕೆ ಬರ್ತಕ್ಕಂಥದ್ದು ನೋಡಿ ಈ ವಚನವನ್ನು ಬರೆದಿರಬಹುದು ಎಂದು ಅನಿಸ್ತದೆ. ತವರಾಜ್ಯದ ನೊರೆ ತೆರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿ ತೋಡಿ. ಆದರೆ ಈಗ ನಮ್ಮ ಅಂಗಳದಲ್ಲಿ ಒಂದು ಬಾವಿ, ಒಂದು ಬೋರ್ ಹಾಕಿದ್ದೀವಿ ಅಂತ ತಿಳ್ಕೊಳ್ಳಿ, ಅಲ್ಲಿ ಸಿಹಿ ನೀರ ಇವೆ. ಮತ್ತೆ ಆ ನೀರನ್ನು ಕುಡಿಯೋದು ಬಿಟ್ಟು ಯಾವುದೋ ಪವಿತ್ರ ನೀರು, ಆ ನೀರು, ಈ ನೀರು ಅದೆಲ್ಲ ನೀವು ಮಾಡಿದ್ರಾ? ಅದು ಪ್ರಕೃತಿಯಲ್ಲಿ ಹಳ್ಳಗಳು, ನದಿಯಗಳು, ಬೆಟ್ಟ ಕಾಡುಗಳು ಇವೆಲ್ಲ ಸೃಷ್ಟಿಕರ್ತ ಮಾಡಿದ್ದಾನೆ. ಅವುಗಳಲ್ಲೇ ಅಲ್ಲೇ ಒಂದು ಒಳ್ಳೇದಿದೆ. ನಮ್ಮೂರಲ್ಲಿ ಏನು ಕೆಟ್ಟದಿದೆನಾ? ನಾವು ಹುಟ್ಟಿನಿಂದ ಸಾಯುವರೆಗೆ ಇರ್ತಕ್ಕಂಥ ನಮ್ಮದು ಊರನ್ನ ನೀರಾಗಲಿ, ನಮ್ಮೂರನ್ನ ಅನ್ನ ಆಗಲಿ, ನಮ್ಮೂರ ಜನಗಳಾಗಲಿ, ಇವರನ್ನೇ ಪ್ರೀತಿಸುವುದನ್ನು ಕಲಿಸುವುದನ್ನು ಬಿಟ್ಟು ಸರ್ಕಾರದ ದುಡ್ಡನ್ನು ಹಾಳು ಮಾಡಿ ಜನರಿಗೆ ಅಜ್ಞಾನದ ಆಚರಣೆಯಲ್ಲಿ ಮುಳುಗಿಸಿ ಮುಳುಗಿಸಿ ತೇಲಿಸುತ್ತಿರ್ತಕ್ಕಂಥದ್ದು ನೋಡಿ ನಮಗೆ ಈ ವಚನಗಳು ನೆನಪಿಗೆ ಬರ್ತಾಯಿವೆ. ಆದ್ದರಿಂದ ನಂದು ಒಂದೇ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, 26 ವರ್ಷಗಳ ಹಿಂದೆ ನನಗೂ ಕೂಡ ಗೊತ್ತಿದ್ದಿಲ್ಲ ಇಂತಹ ವಚನಗಳು. ನಾನು ಕೂಡ ನಮ್ಮ ಹಿರಿಯರ ಮಾತುಗಳನ್ನು ಕೇಳಿ ಹಾಳಾಗಿ ಹೋಗಿದ್ದೇನೆ. ಈ ಸತ್ಯವನ್ನು ನನ್ನ ಹೃದಯದಿಂದ ಹೇಳುತ್ತಿದ್ದೇನೆ. ಇನ್ನಾದರೂ ತಾವೆಲ್ಲರೂ ಬಸವಣ್ಣನವರ ಶರಣರ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಸರಳ ಜೀವನ ಮಾಡಿದರೆ ನಿಮಗೆ ಉಳಿತಾಯವಾಗುತ್ತದೆ, ದುಡ್ಡು ಉಳಿಯುತ್ತವೆ, ನಿಮ್ಮ ಮನಸ್ಸು ಉಳಿಯುತ್ತದೆ, ನಿಮ್ಮ ಮನೆಯೇ ಮಹಾಮನೆ, ನಿಮ್ಮ ಅಂಗಳವೇ ವಾರಣಾಸಿ ಎಂದು ತಿಳಿದುಕೊಂಡು ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಆಗಬೇಕು. ಆವಾಗ ಎಲ್ಲ ಜಾತಿ ರಹಿತ ಸಮಾಜವನ್ನು ಕಟ್ಟುವ ರಾಜಕೀಯ ವರ್ಗದವರು ಇನ್ನೂ ಹೆಚ್ಚು ಹೆಚ್ಚಾಗಿ ಹುಟ್ಟಲಿ. ವಚನಗಳನ್ನು ಓದಲಿ, ಎಲ್ಲರೂ ಅರ್ಥ ಮಾಡಿಕೊಳ್ಳಿರಿ. ಸಣ್ಣ ಸಣ್ಣ ವಚನಗಳಿವೆ, ಅವು ಸೂರ್ಯ ಚಂದ್ರರು ಇರುವವರೆಗೆ ಸತ್ಯವಾಗಿರುತ್ತವೆ. ಇಂತಹ ವಚನಗಳು ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, MLAಗಳು, MPಗಳು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಕೂಡ ಇಂದಿಲ್ಲ ನಾಳೆ ಬಸವಣ್ಣನವರನ್ನು ಧರ್ಮದ ಗುರು ಎಂದು ಒಪ್ಪಿಕೊಳ್ಳಬೇಕಾಗುತ್ತದೆ. ಯಾವ ರೀತಿ ಅಲ್ಲಮ ಪ್ರಭು 2,80,00,000 ವಚನಗಳನ್ನು ಬರೆದಿರ್ತಕ್ಕಂತಹ ಶ್ರೇಷ್ಠ ಜಗತ್ತಿನ ಅಲ್ಲಮ ಪ್ರಭು ಅವರೇ ಬಸವಣ್ಣನವರನ್ನು ಗುರು ಎಂದು ಒಪ್ಪಿಕೊಂಡಿದ್ದಾರೆ. ಸೊನ್ನಲಾಪುರದ ಶಿವಯೋಗಿ ಸಿದ್ದರಾಮೇಶ್ವರರು ಒಪ್ಪಿಕೊಂಡಿದ್ದಾರೆ. ಅಕ್ಕ ಮಹಾದೇವಿಯರವರು ಒಪ್ಪಿಕೊಂಡಿದ್ದಾರೆ. ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ, ಸತ್ಯಕ್ಕ ಸಂಕವ್ವ, ಕಾಶ್ಮೀರದಿಂದ ಬಂದಿರತಕ್ಕಂಥ ಮಹಾದೇವ್ ಭೋಪಾಲ್ ಇಬ್ಬರು ದಂಪತಿಗಳು, ಅಫಘಾನಿಸ್ತಾನದಿಂದ ಬಂದಿರತಕ್ಕಂಥ ಮರಳು ಶಂಕರ್ ಅವರು ಮೊದಲು ಮುಸ್ಲಿಮರು, ಅವರೆಲ್ಲರೂ ಬಸವಣ್ಣನವರ ತತ್ವ ವಿಚಾರಗಳನ್ನು, ಅವರ ನಡವಳಿಕೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅವರನ್ನು ಧರ್ಮದ ಗುರು ಎಂದು ಒಪ್ಪಿಕೊಂಡು ಗುಣಗಾನ ಮಾಡಿದ್ದಾರಲ್ಲ. ಇವತ್ತಿನ ಈ ಕರ್ನಾಟಕ ರಾಜ್ಯವಾಗಲಿ, ತೆಲಂಗಾಣ ಆಗಲಿ, ಮಹಾರಾಷ್ಟ್ರವಾಗಲಿ, ಉತ್ತರ ಪ್ರದೇಶ, ಬಿಹಾರ್ ಎಲ್ಲ ಕಡೆನ ಇರ್ತಕ್ಕಂಥ ಎಲ್ಲ ಮಠಾಧೀಶರಲ್ಲಿ ಒಂದು ವಿನಂತಿ, 23 ಭಾಷೆಯಲ್ಲಿ ವಚನಗಳು ಸಿಗುತ್ತವೆ, ಓದಿರಿ, ಅರ್ಥ ಮಾಡಿಕೊಳ್ಳಿರಿ, ಆಚರಣೆಯಲ್ಲಿ ತನ್ನಿರಿ. 12ನೇ ಶತಮಾನ ಮತ್ತೆ ಬಂದೇ ಬರುತ್ತದೆ. ಆ ಶತಮಾನದಿಂದ ಮಾತ್ರ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಲು ಬರುತ್ತದೆ ಎಂದು ಈ ಗ್ಯಾರಂಟಿಗೆ ಸಾಥ್ ನಾನು ಹೇಳುತ್ತಾ ತಮ್ಮೆಲ್ಲರಿಗೂ ಸರಿ ಎನಿಸಿದೆ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರಿಗೆ ತಲುಪುವ ಕಾರ್ಯ ಮಾಡಿದರೆ ಮಾತ್ರ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳ್ತಾ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಬಸವ ನಾಡು, ಶರಣರ ನಾಡು, Anubhava mantapa ದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.